ಶಿವ ಹೋಗತ್ತಾಗೆ ಏನು ಒಸಿ ಕಳೆ ಅಲ್ಲ ಕಣ್ ಮಗ, ಏನು ಆ ಪಾಟಿ ಕಳೆ ಬ್ಯಾಳ್ ನಿಂತದ ಕಣ್ ಹೋಗು ಮಗ. ನೇ ಅದಕ್ಕೆ ಅದಕ್ಕೆ ಒಂಥರ ಇದೆಯಲ್ಲ ಅವ ಹೋಗು ಹೊತ್ತಾಗೆ. ಯಾ ಮುಂಡೆಗೆ ಬೇಕು ಅನ್ಸ್ಬಿಟ್ಟದ ಜೀವನ. ಈಗ ನನ್ಗೆ ಆಚಾರವೇ ಸರಿಲ್ಲ ಕಣವ ಅತ್ತಾಗೆ. ಏನು ಅತ್ತಾಗ ನಾಳೆ ಬರ್ವೇ ಸರಿಲ್ಲ ಕಂದ್ ಬಿಡು ಸುಮ್ಮನೆ ತಗೆ. ಯಾಕನೆ ಏನಾಯ್ತು ಯಾಕವ ಇನ್ನೇನು ಅವ ಅದೇ ಬೆಂಗಳೂರಿಗೆ ಹೋಗಿದ್ನಲ್ಲ ಅತ್ತೆ ಮಗ ಬಸವರಾಜ ಬಂದವನೆ ಕಣವ, ಬಂದಿದ್ದಾನು? ಓಹೋ ಆಳೆ ಸುಮಾರು ಐದಾರು ವರ್ಷ ಆಗಿತ್ತು ಹೋಗಿ, ಚೆನ್ನಾಗಿದ್ದಾನ? ಹ್ಞೂ ಅವನೇನು ಗುದಿರೋಗುವ ಚೆನ್ನಾಗವನೆ. ಯಾಕೆ ಏನಾರ ಅಂದ? ಏನೇನೋ ಮಾತಾಡ್ತಾನೆ ಕಣ ಒಳ್ಳೆ ಚೆಂಗ್ ಚೆಂಗುಲ್ ನಂಗೆ ನನ್ ಕುಟೆ. ನನಗೆ ಓಸಿ ಕೊಪ್ಪ ತೆಕ್ಕಿಲ್ಲ, ನಿನ್ಗೆ ಅಡ್ಡ ಸತ್ತದಂತಲ್ಲ ಹಂಗೆ ಹಿಂಗೆ ಕಟ್ಕತೀನಿ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾನೆ ಕಣವ ಅವನು. ಅವನು ಹಂಗೆ ಸುಮ್ಕಿರ್ ಮಗ, ತಮಾಸೆ ಅಲ್ವಾ, ಯಾವಾಗ ಹಂಗೆ ತಾನೇ ನೀನು ತಮಾಸೆ ಮಾಡ್ತಿದ್ದಿದ್ದು. ಸುಮ್ಮನಿರು, ಅದಕ್ಕೆ ಹೆಂಗೆ ಬೇಜಾರು ಮಾಡ್ಕೊಂಡಾರ ಅವನ ಅಂತೇನಲ್ಲಕ್ಕ ಸುಮ್ಕಿರವ ಒಳ್ಳೆಯವನು ಕತೆ, ಹಂಗ ಹಂಗೊಂಚೂರು ಹಾಕ್ಲೆ ಆಡ್ತಾನೆ ಅಷ್ಟೇ. ಕುತ್ಕೋ, ಅವ್ನು ಕಣ್ಣು ನೋಟ್ವೆ ಸರಿ ಇಲ್ಲ ಕತೆ. ಯಾಕೆ ಬಂದಿದ್ದು ಹೋಗು ಅಂದ್ರೆ ನಮ್ಮ ತಾತನ ಮನೆಗೆ ನಾನು ಬರಂಗೆ ಇಲ್ವಾ, ಹಂಗಾರೆ ನಮ್ಗೇನು ಅಧಿಕಾರನೇ ಇಲ್ವಾ ಅಂತಾನಲ್ಲ. ಅವ್ನಿಗೆ ಏನು ಅಧಿಕಾರ ಇದ್ದದಿಲ್ಲಿ? ಯಾಕವ ಬರ್ಬೇಕು ಅವನು? ಯಾಕೆ ಬರ್ಬೇಕು? ಏನು ಅಧಿಕಾರ ಇದ್ದದ ಅವನಿಗೆ? ಸುಮ್ಮನೆ ಮಾತಾಡಿದ್ರೆ ನನಗೆ ಸುಮ್ಮನೆ ಸರಿಯಾಗಿ ಬಾಯಿ ಬಾಯಿಗೆ ಸರಿ ಸರಿಯಾಗಿ ಬರ್ತಿತ್ತು, ಚೆನ್ನಾಗಿ ಉಗ್ದಾಕ್ಬಿಡೋಣ ಅನ್ಸ್ಬಿಟ್ಟಿತ್ತು. ಅಲ್ಲ ಅವ್ನಿಗೆ ಏನು ಅಧಿಕಾರ ಇದ್ದದು ಹೇಳು? ಹಂಗಲ್ಲ ಕಣವ, ಎಷ್ಟೇನಾರು ತಾತನ ಮನೆ ಅಲ್ವವ, ಬರ್ಬೇಡ ಅನ್ನಕ್ಕದ. ಓ ನಿನ್ ಸ್ವಾತಂತ್ರ್ಯತೆ ಮಗ ಅವನಂತೇನಲ್ಲಕ್ಕ ಸುಮ್ಕೆ ಸುಮ್ಮನೆ ಹಂಗೆ ತಮಾಸೆಗಾಗ ಆಡ್ತಾನೆ ಕತೆ. ಅವನ ಅಂತೇನಲ್ಲಕ್ಕ ಸುಮ್ಕೆ ಮಗ, ಆಗ್ಲಿಂದ ನಂಗೆ ನಿನ್ನ ರೇಗಿಸ್ಕತ್ತಿತ್ತಿಲ್ವಾ, ಅದಕ್ಕೆ ಹೆಂಗೆ ಬೇಜಾರು ಮಾಡ್ಕೊಂಡಾರ? ಅವತ್ತು ಲೆಕ್ಕವೇ ಬೇರೆ ಆಗಿತ್ತು ಕಣವ, ಇವತ್ತೊಂದೇ ಬೇರೆ. ಇವತ್ತು ನನ್ ಗಂಡ ಸತ್ತೋಗ ಗಂಡ ಸತ್ತೋಗದೆ ಯಾರು ಇಲ್ದೋದಾಗ ಅವ್ನು ಬಂದಾಗ ತಪ್ಪು ತಿಳ್ಕೊಳಿಕ್ವ ಜನಗಳು ಅಕ್ಕಪಕ್ಕದಲ್ಲಿ ಏನು ಅನ್ಕೊಳಕಿಲ್ಲ. ಇವನಕ್ಕೆ ಇವ್ರ ಮನೆಗೆ ಹೋದ ಅನ್ಕೊಳಕಿಲ್ವಾ? ಅವ್ನು ಯಾಕೆ ಬರ್ಬೇಕು ನಮ್ಮ ಮನೆಗೆ? ಬರ್ಬೇಡ ಅಂತ ಹೇಳು ನೀನು, ಹೋಗ್ಬಿಟ್ಟು ಅತ್ತೆಗೆ ಹೇಳು. ಹಿಂಗೆ ಬಂದು ಏನೇನೋ ಮಾತಾಡೋಣಂತರ ಸರಿ ಅದಕ್ಕೆ ಅಂದ್ಬಿಟ್ಟು ಒಪ್ಸು ನೀನು. ಸುಮ್ಮನೆ ನೋಡು ಜನ ಏನು ಅನ್ಕೊಳಕಿಲ್ಲ ಗೊತ್ತಾ ಅವ್ರಿಗೆ? ಸುಮ್ಮನೆ ನನ್ಗೆ ಗೊತ್ತಿಲ್ಲ, ಒಳಗೆ ಹೋಗಿ ನೀವು ಒಂಚೂರು ಬಿಸಿ ಕಾಯ್ಸ್ಕೊಂಡು ಕುಡಿಯದ ಅಂತ ಬಂದು ಮಗಿಂತ ಕುಂತವನೆ. ಬುದ್ಧಿ ಕಲಿಯೋದವನು ಯಾಕವ ನಮ್ಮ ಮನೆಯೊಳಗೆ ಬರ್ಬೇಕು ಅವನು? ಸರಿಲ್ಲ ಕಣವ ಅವನು, ಅವ್ನ ಕಣ್ಣು ನೋಟ್ವೆ ಸರಿಲ್ಲ. ಸುಮ್ಮನೆ ಹೋಗಿ ಹೇಳ್ಬಿಡು ಒಳ್ಳೆ ಮತ್ತಲ್ಲಿ. ಆಯ್ತು ಬಿಡು, ಹೋಗಿ ಹೇಳ್ತೀನಿ ಅತ್ತೆಗೆ. ಅತ್ತೆಗೆ ಹೇಳ್ಬಿಟ್ಟು ಬರ್ತೀನಿ ಬಿಡವ. ಅದಕ್ಕೆ ಹೆಂಗೆ ಬಂದನತ್ತೆ ಕನತ್ಕೆ ಮನೆ ತಕ್ಕೆ ಇವಳು ಬೇಜಾರು ಮಾಡ್ಕೊತಿದ್ಲು ಪುಟ್ಟಿ ಅಂತ ಹೇಳ್ತೀನಿ, ಹೇಳ್ತೀನಿ ಬಿಡು. ಹೇಳ್ತದಂತೆ ಅದಕ್ಕೇನೆ. ಅಯ್ಯೋ ಕೆಲ ಇದು ಮಾಡ್ಕೊಂಡಾರ ಮಗ, ನೀನು ಸರಿ ಬಿಡು ಪಾಪ. ಅದು ಯಾಕೆ ಈಗ ಬರ್ಬೇಡ ಅನ್ನಕ್ಕದ, ಅವ್ರ ಈ ಮನೆಗೆ ಅವನ್ನ ಬರ್ಬೇಡ ಅನ್ನಕ್ಕದ. ಬಿಡು ಹೇಳ್ತೀನಿ. ಇದ್ದಾಗ ನಾವು ಇದ್ದಾಗ ಬೇಕಾದ್ರೆ ಬಪ್ಪ, ಅವಳು ನಾವಿಲ್ದೋದಾಗ ಬರ್ಬೇಡ ನೀನು, ಜನಗಳು ಅಂತ ತಪ್ಪು ತಿಳ್ಕೊತಾರೆ ಕಣ್ಮಗ ಅಂತ ನಾನು ಹೇಳ್ತೀನಿ. ನೀನೇನು ತಲೆಗೆಡ್ಸ್ಕೊಬೇಡ ಸುಮ್ಕಿರು. ನಾನು ಮಾತ್ರ ದೇವ್ರಡೆ ಅವನಿಗೆ ಬಂದ್ರೆ ಮಾತ್ರ ಯಾತ್ರ ಬುಟ್ಟೆ ಕಳಿಸ್ತೀನಿ ನಾನು ಮಾತ್ರ. ಇನ್ನೊಂದ್ಸತಿ ಮನೆ ತಕ್ಕೆ ಏನೋ ನೀವು ಇಲ್ದೋದಾಗ ಅಪ್ಪ ಇಲ್ದೋದಾಗ ಏನಾರು ಬಂದ್ಗಿಂದ್ರೆ ಅವ್ನಿಗೇನು ಕೆಲಸ ಇಲ್ಲಿ? ನಮ್ಮ ಕಷ್ಟ ನಮಗೆ ಇವತ್ತೇ ಈಗಲೇ ಅನ್ಬಾರ್ದು ಮಾತ್ಕೊಳ್ಳೋದು ಅನ್ಸ್ಕೊತೇನೆ ಜನಗಳ ಕೈಲಿ ಏನಿಲ್ಲ ಎಂತಿಲ್ಲ. ಇನ್ನೂ ಅನ್ಸ್ಕೊಳ್ಳೋಣ ನಾನು ಹೆಂಗೋ ನೆಮ್ಮದಿಯಾಗಿರೋದನ್ನಕ್ಕೆ ನೆಮ್ಮದಿ ಕೊಡಕ್ಕೆ ನಮ್ಮ ತಗೆ. ಇದೇ ನೀವು ಹೊಟ್ಟೆ ಸರ್ ಹಿಂಗೆ ಸಣ್ಣ ಪುಟ್ಟದ ಕೆಲವು ನೀನು ತಲೆಗೆಡ್ಸ್ಕೊಬಿಡ್ತು ಕಣ್ಪುಟ್ಟಿ. ಸುಮ್ಮನೀರು ಏನು ಹಾಕಿಲ್ಲ ಅಂತ ಹೇಳ್ತಾ ಇಲ್ವಾ? ಹೋಗೋತ್ತಾಗೆ ಒಂಚೂರು ತಲೆ ನೋಯ್ತು, ಒಂಚೂರು ಕಾಪಿನಾರು ಕಾಯ್ಸೋಗು ಕುಡಿಯೋದ. ಅಪ್ಪೆಲ್ಲವ ಆ ಅಪ್ಪ ಸಟ್ಕ ಬರ್ತದೆ ಕಣವ, ನಾನೊಂದು ಅರೆ ಸೌದೆ ಕಟ್ಕೊ ಬಂದೆ. ನೀರೊಳಗೆ ಸೌದೆ ಇತ್ತಿಲ್ವಲ್ಲ, ಮಗಿ ನೀರು ಏದ ನಳಿಕೆ ಅಂದ್ಬಿಟ್ಟು ಸೌದೆ ಕಟ್ಕೊ ಬಂದೆ. ಹೋಗು ತಲೆಗೆಡ್ಸ್ಕೊಬಾರ್ದು, ಅವ್ರು ಹಿಂಗಂತಾರೆ ಇವ್ರು ಹಿಂಗಂತಾರೆ ಅನ್ಕೊ ಕುತ್ಕೊಂಡ್ರೆ ನಾವು ಜೀವನ ಮಾಡೋಕ್ಕಾಗದ. ನಿನ್ ಬಂಗಾರ ನೀನು ಮಾಡ್ಕೋ, ಕದಾಕ ಒಳಗಿರು. ಈ ಕದ ತೆಗ್ದಿರಲ್ವ ಅವ್ನು ಬಂದನು, ಕದಾಕ ಒಳಗಿರು. ಹ್ಞೂ ಸರಿ ಆಯ್ತು ಬಿಡು. ಬಂದ್ರೆ ಮಾತ್ರ ನಾನು ಮಾತ್ರ ಸರಿ ಕೆಲಸನೇ ಮಾಡ್ಕಳಿಸ್ತೀನಿ. ನನಗೂ ನೋಡಿ ನೋಡಿ ಸಾಕಾಗದೆ ಏನವ ಹಿಂಗೆ ಯಪ್ಪ ದೇವ್ರೇ. ನಿಜಕ್ಕೂ ಹೆಣ್ಮಕ್ಳು ಕಷ್ಟ ಕಣವ ಜೀವನ ಮಾತ್ರ. ಇನ್ನೇನವ ಇನ್ನೇನು ಅದಕ್ಕೆ ನಾವು ಬಟ್ಟೆ ಹತ್ತಿದ್ದು ನಿಮ್ಮ ಅಪ್ಪನ ನನವೇ ಎಲ್ಲ ಅಚ್ಚುಕಟ್ಟಾಗಿರತಕ್ಕ ಮಾಡಬೇಕು ಅನ್ಕೊಂಡು ಅಷ್ಟೆಲ್ಲ ಬಟ್ಟಾಡ್ದು. ನೀನು ಹೋಗಿ ದುಡ್ಬಿಟ್ಟು ಆ ಲೋಪ ನನ್ನ ಮಗನ ಕಟ್ಕೊಂಡು ಇವತ್ತು ಪಡಬಾರ್ದು ಅನ್ನೋ ಪಡ್ತಾ ಕುಂತಿದ್ದಿ. ಏ ನಿಮ್ಮ ಅಪ್ಪ ಏನು ಹೊಸಿ ಬೇಜಾರು ಮಾಡ್ಕೊಳದ ಹೋಗು.
ಎತ್ತಾಗೆ ಅಂತ ಸಾಯೋದಾಗ ನಮ್ಗೆ ಐಕ್ಲ ಕಣ ತಗೆ. ಸುಮ್ಮನೆ ತಗೆ ಕಾಲ ಕಳ್ಕೊಂಡು ಹೋಗು, ಅದು ಇದು ಇದು ಅದು ಅಂತ ಉತ್ಪತ್ತಿ ಮಾಡ್ಕೊಬೇಡವ. ಮನೆ ತವಿದ್ದಾಗ ನೀನು ನಾವು ಇಲ್ದೆ ಹೋದಾಗ ಕದ ಹಾಕೊಂಡು ಒಳಗಿರು, ಏನು ಮಾಡೋಕ್ಕಾಗಿಲ್ಲ. ಇವತ್ತು ಕಾಲದಲ್ಲಿ ಕಷ್ಟ ಭಾಳವ ಜೀವನ, ಹೆಣ್ಮಕ್ಳ ಜೀವನ ಭಾಳ ಕಷ್ಟ ಕಣವ. ಒಂಟಿ ಜೀವನ ಏನು ಮಾಡಿ ಮದುವೆ ಆಗೋವತ್ತಾಗ ಮಾಡ್ತೀವಿ ಅಂದರೆ ಅದಕ್ಕೂ ಒಪ್ಪಕ್ಕಿಲ್ಲ ನೀನು. ಆ ಮುಂಡೆ ಮಕ್ಳು ಬರೋರು ಮಗ ಬೇಡ, ಬರೀ ಹೆಣ್ಣು ಕೊಡಿ ಮಗ ಮಾತ್ರ ಬೇಡ ಅಂತಾರೆ. ನಿನ್ನ ಮದುವೆ ಮಾಡಿ ಕಳಿಸ್ಬಿಟ್ರೆ ಮಗ ಒಂಟಿ ಆಯ್ತದಲ್ಲ, ನಾನು ನಿನಗಿಂತ ಹೆಚ್ಚಾಗಿ ನಮಗೂ ಯತ್ನೆ ಅದೇ. ಏನು ಮಾಡಿ ನೀನು ಒಪ್ಪಕ್ಕಿಲ್ವಲ್ಲ? ಹೆಂಗಾರ ತೆಗೆ ಅದ್ರ ಹಣೆ ಬರ ಇದ್ದಂಗೆ ಅಲ್ಲಿ ನಾವು ಸಾಕತ್ತೀವಿ ಅಂದ್ರೆ ನೀನು ಒಪ್ತೇನೆ ಇಲ್ವಲ್ಲ? ಅಯ್ಯೋ ಅವ್ವ ಬೇಡ ಸುಮ್ಕಿರು. ಈಗ ಒಬ್ಬರು ಮದುವಾಗಿ ಪ್ರೀತಿ ಮದುವೆಯಾಗಿ ಅನ್ಭವಿಸಿರೋದೇನು ಅರ್ಥ ಸಾಕು ನಾನು. ಇನ್ನು ಯಾವ ಜನ್ಮದಲ್ಲೂ ನನಗೆ ಬೇಡವೇ ಬೇಡ ಮದುವೆ ಸವಾಸವೆ ಅನ್ಸ್ಬಿಡ ಸುಮ್ಕಿರವ. ಯಾವ ಮದುವೆನೂ ಬೇಡ ಏನು ಬೇಡ, ನನ್ನ ಪಾಡ ನನಗೆ ಇರಕ್ಕೂ ಬಿಡ್ತಿರಲ್ಲವ ಜನಗಳು. ಇವನು ಆಲ ಐದಾರು ವರ್ಷ ಆಗಿತ್ತು ಹೋಗಿ ಬೆಂಗಳೂರಿಗೆ. ಬಸವರಾಜ ತಿರ್ಗಾ ಯಾಕೆ ಬಂದ ಇವನು? ಹಾಂ ಯಾಕೆ ಬಂದ ತೊಡಗಲ್ಲ ನನ್ನ ಮಗ ಬಂದ್ಬಿಟ್ಟು ಇವತ್ತು ತಿರ್ಗಾ ನನಗೆ ನನಗೆ ತಲೆನೋವು ತಂದ್ಬಿಟ್ಟ ಕಣವ. ನಾನು ಹೆಂಗೋ ನೆಮ್ಮದಿಯಾಗಿದ್ದೆ ನಾನು. ಒಂಥರ ಮಾತಾಡ್ತಾನೆ ಕಣವ, ಹೆಂಗೆ ಮಾತಾಡ್ತಾನೆ ಅಂದರೆ ಥೂ ಅಸಹ್ಯವಾಗಿ ಮಾತಾಡ್ತಾನೆ ಕಣವ. ನನಗೆ ನಾಚಿಕೆ ಆಯ್ತದೆ ನನಗೆ ಹೇಳಕ್ಕುವೆ. ಹಂಗೆಲ್ಲ ಮಾತಾಡ್ತಾನಲ್ಲ ಇವನು ನನಗೆ. ಅಷ್ಟು ಒಗ್ರಾಗೋಗಿದ್ದಾನೆ ನಾನು ಇವನ ಕೈಲಿ ಇಷ್ಟೆಲ್ಲ ಮಾತಾಡ್ಸ್ಕೊಳಕ್ಕೆ. ಆ ಮುಂಡೆ ಮಕ್ಳಿಗೆ ಅರ್ಥ ಆಯ್ಕಿಲ್ವಾ? ಏನು ಅವಳು ನೋವಲ್ಲ, ಅವಳು ಗಂಡ ತಿನ್ಕೊಂಡು ಅವಳ ಕಷ್ಟ ಅವಳಿಗೆ ಅನ್ನೋದು ಮನ್ಸಲ್ಲಿ ಇಲ್ದನೆಯ ಈ ಥರ ಎಲ್ಲ ಮಾತಾಡ್ಬೋದವ ಅವಳನ್ನು. ಭಾಳ ಬೇಜಾರಾಗೋಯ್ತು ನನಗೆ. ಅವ ಹೇಳವ ನೀನು ಅತ್ತೆಗೆ, ನಮ್ಮ ಸುದ್ದಿಗಿದ್ದಿಗೆ ಬಂದ್ರೆ ನಾವು ಸುಮ್ಮನೆ ಇರಕ್ಕಿಲ್ಲ ಅಂದ್ಬಿಟ್ಟು ದಬಾಯಿಸೆ ಮಾತಾಡು ನೀನು. ಹ್ಞೂ ಮಾತಾಡ್ತಿ ಸುಮ್ಕಿರು, ಹೋಗ್ಬಿಟ್ಟು ಹೇಳ್ಬಿಟ್ಟು ಬತ್ತಿ ಸುಮ್ಕಿರು. ಅದಕ್ಕೆ ನೋಡೋದಕ್ಕೆ ಹಿಂಗೆ ಬರ್ತಿದ್ದಾನಂತೆ ಮನೆ ತಕ್ಕೆ ಬಸವರಾಜ ನೋಡಿದ್ರೆ ನನಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅವನಿಗೂ ಹೇಳ್ತೀನಿ ಮನೆ ತವಿದ್ರೆ, ಅಪ್ಪ ನಿನ್ನ ತಮ್ಮ ಕಣಪ್ಪ, ನಿನ್ನ ಕಾಲ್ಗಾರು ಬೀಳ್ತೀವಿ, ನಮ್ಮ ಕಷ್ಟ ನಮಗೆ ಭಗವಂತನ ಗೊತ್ತು, ನಮ್ಮ ಕಷ್ಟ ಎಷ್ಟು ಅನ್ಭವಿಸ್ತೇವೆ ನಾವು ಅಂದ್ಬಿಟ್ಟು ನನ್ನ ಮಗಳಿಗೆ ನೆಮ್ಮದಿ ಇಲ್ಲ, ನಿನ್ನ ನೆಮ್ಮದಿ ಇಲ್ದಂಗೆ ಮಾಡ್ಬಿಡಕನಪ್ಪ ಅಂತ ಈಗ ಕೇಳ್ದೆ ಅವನಿಗೂ ಹೇಳ್ಬಿಟ್ಟು ಅವ್ರು ಅವನಿಗೂ ಹೇಳ್ತೀನಿ ಸುಮ್ಕಿರು. ಅದಕ್ಕೆ ಕಳಿಸ್ಬೇಡಿ ಕನಸ್ಕಿನ ಮನೆ ತಕ್ಕೆ ನೋಡಿದವ್ರು ತಪ್ಪು ತಿಳ್ಕೊತಾರೆ ಅಂತ ಹೇಳ್ತೀನಿ ಸುಮ್ಕಿರು. ಅವನು ಅಂತೇವಲ್ಲ ಅಲ್ಲವ, ನಾವು ಕಂಡಿಲ್ವಾ ಚಿಕ್ಕ ವಯಸ್ಸಿನ ನೋಡಿಲ್ವ ನಾವು? ಈಗ ಹೆಂಗೆ ಕಲ್ತ್ಕೊಂಡಿದ್ದಾನೋ, ಎಲ್ಲೆಲ್ಲೋ ಇದ್ದ ಹೊಸ ದಿವಸ ಅಲ್ಲಿ ಇಲ್ಲಿ ಅನ್ಕೊಂಡು ಸುತ್ಕೊಂಡು ನಿಂತಿದ್ದ, ಈಗ ಏನು ಕಲ್ತ್ಕೊಂಡಿದ್ದಾನೋ ಬುದ್ಧಿಯ. ಒಟ್ಟು ಹಾಗೆಲ್ಲ ತಮಾಷೆ ಮಾತಾಡ್ಕೊಂಡೆ ಇರೋನು ಅವನು. ಈಗ ಹೆಂಗೆ ಕಲ್ತ್ಕೊಂಡಿದ್ದಾನೋ, ಅವ್ರ ಮನ್ಸಲ್ಲಿ ಏನೇನು ವಿಷ ತುಂಬ್ಕೊಂಡಿದ್ದಾನೋ ಅಂತ ಯಾರು ಗೊತ್ತವ? ಯಾರು ಗೊತ್ತು? ಕಂಡಿರೋದು ಹೇಳ್ಬೋದು, ಕಂಡಿಲ್ದವ್ದು ಹೇಳಕ್ಕತ್ತದ. ನಾನು ಹೇಳ್ತೀನಿ ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ, ನೀನು ಹೋಗಿ ಹೇಳ್ಬಿಟ್ಟು ಬರ್ತೀನಿ ಸುಮ್ಕಿರು. ಹೋಗಿ ಒಂಚೂರು ಕಾಪಿ ಕಾಯ್ಸೋಗು. ಹ್ಞೂ ಸರಿ ಆಯಿತು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಮಗಳ ಜೀವನ ಹೆಂಗಾಗೋಯ್ತು ಅಂತ. ನಾವು ಎಲ್ಲರೂ ಅಚ್ಚುಕಟ್ಟಾಗಿರೋತಕ್ಕ ಮಾಡಬೇಕು ಅಂದ್ಬಿಟ್ಟು ನನ್ನ ಗಂಡು ನಾನು ನಾವು ಪಟ್ಟು ಕಷ್ಟ ಮಕ್ಕಳು ಪಡಬೇಡ್ದು ಅಂದ್ಬಿಟ್ಟು ನಾವು ಅಷ್ಟೆಲ್ಲ ಪ್ರಯತ್ನ ಪಟ್ರುವೆ. ಅವಳ ತೊಡಗಲಿನ ಮಾತು ಕೇಳ್ದಾನೆ ಪ್ರೀತಿ ಪ್ರೇಮ ಅನ್ಕೊಂಡು ನಾನು ನಿನ್ಗುಟ್ಟೋಗಿ ಇವತ್ತು ಜೀವನವೇ ಯಾಕೆ ಕುಡ್ಸ್ಕೊಂಡು ಕೂತಾಳೆ. ಇತ್ತಾಗ ನೆಮ್ಮದಿ ಸಾಯಕ್ಕೂ ನೆಮ್ಮದಿ ಇಲ್ದಂಗೆ ಆಗೋಗದೆ ನಮಗೆ ತಾಗಿ. ಏನಪ್ಪ ಎಂತ ಜೀವನ ಏನು ಇವತ್ತಿನ ಕಾಲದಲ್ಲಿ ಕೆಟ್ಟೊತ್ತಿನ ಕಾಲ, ಒಂಟಿ ಹೆಣ್ಮಕ್ಳ ಮೇಲೆ ಕಣ್ಣು ಬೀಳ್ತದೆ ಅನ್ಕೊಂಡು ಏತ್ನೆ ಏತ್ನೆ ಬೇಡಗಾರ ನಿದ್ದೆ ಮಾಡೋಕ್ಕಿಲ್ಲ. ಏನು ಮಾಡಿರಿ ಏನು ಯತ್ನೆ ಮಾಡ್ತಾನೆ, ಏನು ಪ್ರಯತ್ನ ಸರಿಯಾದದ? ಸರಿಯಾಗದಿದ್ರೆ ಏನಾದ್ರು ಯತ್ನೆ ಮಾಡದ? ಗಂಡ ಬಂದು ಕರ್ದ, ಏನೋ ಒಂದು ಅವಕಾಶ ಮಾಡಿಕೊಟ್ಬಿಟ್ಟು ಇವಳು ಹೊಂಟೋಗಿದ್ರೆ ಇವತ್ತು ಈ ಪರಿಸ್ಥಿತಿಗೆ ಬರ್ತಿತ್ತಿಲ್ಲ. ಯಾವತ್ತೂ ಆಟ ಒಳ್ಳೇದಲ್ಲ. ಏನೋ ಒಂದು ತಾಳ್ಮೆಯಿಂದ ಇನ್ನೊಂದೇ ಒಂದು ಅವಕಾಶ ಮಾಡಿಕೊಟ್ಟು ಅವ್ನು ಬದಲಾಗಿದ್ರೆ ಇವತ್ತು ಜೀವನ ಅವಳದು ಚೆನ್ನಾಗಿರೋದು. ಅವಳು ಸಂಕಟವ ನಮ್ಗೆ ಕಂಡಲ್ಲಿ ನೋಡೋಕ್ಕಾಯ್ತಿಲ್ಲ ಕಣ್ರಪ್ಪ. ಒಂದೊಂದ್ಸತಿ ಕೋಪ ಬರ್ತದೆ, ಅವಳ ಕೈಯಾರ ಅವಳ ಜೀವನ ಹಾಳು ಮಾಡ್ಕೊಂಡು ನಾವು ಏನು ಮಾಡೋಕ್ಕಾಯ್ತದೆ ಅಂತ. ಎಷ್ಟೇ ಆದ್ರೂ ಎತ್ಕೊಳ್ಳಲ್ರ ಭಾಳ ಸಂಕಟ ಆಯ್ತದೆ. ಯಾವ ತಂದೆ ತಾಯಿಗೂ ಈ ಥರ ಶಿಕ್ಷೆ ಬೇಡ ಕಣಪ್ಪ ಭಗವಂತ.
ಸರಿ ಕಣ್ರಪ್ಪ, ಬರೋಣ, ಹೋಗ್ಬಿಟ್ಟು ಬರ್ತೀನಿ. ನೋಡಿ ಇಲ್ಲಿ ನಮಗೆ ಈ ಕಷ್ಟಗಳು ಕಷ್ಟ ಮೇಲೆ ಕಷ್ಟ ಯಾರು ತಡ್ದರು? ಹೆಂಗೋ ಮಗಿನ ಮಕ ನೋಡ್ಕೊಂಡು ಯಾರು ಕಾಲ ಕಳಿತೀವಿ ಅನ್ನೋದಕ್ಕೆ ಏನೇನು ಆರೆ ಏನೇನು ಆರೆ ನಾವು. ಆ ನನ್ನ ಮಗ, ನಮ್ಮ ಅದಕ್ಕೆ ಮಗ ಹೋಗ ಐದಾರು ವರ್ಷ ಆಗಿತ್ತು, ಎಲ್ಲೋ ಇದ್ನಂತೆ. ಈಗ ಬಂದು ಅವನು ಏನೇನೋ ಮಾತಾಡ್ತಕ್ಕನವ ಅನ್ಕೊಂಡು ಹೊತ್ಕೊಂಡು ಬೇಜಾರು ಮಾಡ್ಕೊಂಡು ಹೇಳ್ತಾಳಲ್ಲ, ಹೆಂಗೆ ಮಾಡೋಣ ಹೇಳಿ ಮತ್ತೆ? ಎತ್ತಾಗೆ ಅಂತ ಸಾಯನೆ. ಅಯ್ಯೋ ಸುಮ್ಮನೆ ಎತ್ತಾಗೆ ಯಾವ ಮುಂಡೆಗೆ ಬೇಕು ಈ ಜನ್ಮ ಅನ್ಸ್ಬಿಟ್ಟದೆ. ಹೋಗ್ಬಿಟ್ಟು ಉಗ್ದುಟ್ಟು ಬರ್ತೀನಿ, ಇನ್ನೇನು ಮಾಡಿರಿ? ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ದಯವಿಟ್ಟು ಎಲ್ಲರೂ ಹೆಚ್ಚು ಹೆಚ್ಚು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ರಪ್ಪ. ಬರೋರಾ, ನಮಸ್ಕಾರ.